ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತ್ಯೈ ನಮಃ. ಮಾತೃದೇವೋ ಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ರಾಘವನ್ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮವನ್ನು ನಿರಂತರವಾಗಿ ನೀವು ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಕಾರ್ಯಕ್ರಮವನ್ನು, ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿ ತಿಂಗಳು TATVAMASI ಚಾನಲಲ್ಲಿ ಈ ಮಾಸ ಭವಿಷ್ಯ ಮೂಡಿ ಬರ್ತಾ ಇದೆ. ನಿಮ್ಮ ಪ್ರೇಮ, ಆದರ, ಅಭಿಮಾನಗಳು ನಮಗೆ ಎಷ್ಟೋ ಸಂತೋಷವನ್ನು ಕೊಟ್ಟಿದ್ದಾವೆ. ಈ ತಿಂಗಳು ಸೆಪ್ಟೆಂಬರ್ ತಿಂಗಳು 2025ರಲ್ಲಿ ಗ್ರಹಗಳ ಫಲಾಫಲ ಯಾವ ಥರ ಇದೆ, ಗೋಚಾರ ಫಲ. ಇದು ಯಾವುದೇ ಇಂಡಿವಿಜುವಲ್ ವ್ಯಕ್ತಿಯ ಭವಿಷ್ಯವಲ್ಲ. ಗೋಚಾರದಲ್ಲಿ ರಾಶಿಗಳಿಗೆ ಯಾವ್ಯಾವ ಗ್ರಹಗಳು ಎಲ್ಲೆಲ್ಲಿದ್ದಾವೆ, ಯಾವ ಥರ ಫಲ ಕೊಡ್ತಾ ಇದ್ದೇವೆ ಅಂತಕ್ಕಂಥ ವಿಚಾರವನ್ನು ನಾವು ಮಾತಾಡ್ತಾ ಇದ್ದೀವಿ. ಸೆಪ್ಟೆಂಬರ್ ತಿಂಗಳಲ್ಲಿ ಫಸ್ಟು ಗ್ರಹಗಳು ಯಾವ್ಯಾವ ರಾಶಿಯಲ್ಲಿ ಎಲ್ಲಿದೆ ನೋಡೋಣ ಬನ್ನಿ. ಮೊದಲನೇದಾಗಿ ಶನಿ ಭಗವಾನರು ಮೀನ ರಾಶಿಯಲ್ಲಿ ವಕ್ರವಾಗಿದ್ದಾರೆ. ಮತ್ತು ಗುರು ಭಗವಾನರು ಮಿಥುನ ರಾಶಿಯಲ್ಲಿ ಸ್ಥಿತರಾಗಿದ್ದರೆ, ಕುಂಭ ರಾಶಿಯಲ್ಲಿ ರಾಹುಗ್ರಹ, ಸಿಂಹರಾಶಿಯಲ್ಲಿ ಕೇತು ಮತ್ತು ಶುಕ್ರ ಭಗವಾನರು. ಶುಕ್ರ ಭಗವಾನರು ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ಸೆಪ್ಟೆಂಬರ್ 15ನೇ ತಾರೀಕಿಗೆ ಪ್ರಯಾಣ ಬೆಳೆಸಿದ್ದಾರೆ. ಹಾಗೆ ನೆಕ್ಸ್ಟು ಸೂರ್ಯ ಭಗವಾನರು ಸೆಪ್ಟೆಂಬರ್ 17ನೇ ತಾರೀಕಿನ ನಂತರ ಕನ್ಯಾ ರಾಶಿಗೆ, ಬುದ್ಧಿವಂತ ರಾಶಿಗೆ ಬುಧನ ಒಟ್ಟಿಗೆ, ಬುಧ 15ನೇ ತಾರೀಕು ಕನ್ಯಾ ರಾಶಿ ಪ್ರವೇಶ ಮಾಡಿದರೆ ಅದು ಸ್ವಂತ ಮನೆ ಬುಧನಿಗೆ. ಮತ್ತು ಅಗ್ರೆಸಿವ್ ಪ್ಲಾನೆಟ್ ಕುಜರು 13ನೇ ತಾರೀಕು, ಸೆಪ್ಟೆಂಬರ್ 13ನೇ ತಾರೀಕು ತನ್ನ ಶತ್ರು ರಾಶಿಯಾಗಿರ್ತಕ್ಕಂಥ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಬಂದಿದೆ. ಇದು ಗ್ರಹಗಳ ಒಂದು ಚಲನೆ. ಮಿಥುನ್ ರಾಶಿಯವರು ಬುದ್ಧಿವಂತರು, ಸುಳ್ಳನ್ನು ಕೂಡ ಸತ್ಯವಾಗಿ ಮಾತಾಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವ್ರು, ವಾಕ್ಚಾತುರ್ಯ ಇರ್ತಕ್ಕಂಥವ್ರು. ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ 4ನೇ ಮನೆಯಲ್ಲಿ ಸುಖದ ಭಾವದಲ್ಲಿ ಮಾತೃಸ್ಥಾನದಲ್ಲಿ ಬುಧ ಮತ್ತು ಸೂರ್ಯ ಇದ್ದಾರೆ. ಸೂರ್ಯ 17ನೇ ತಾರೀಕುವರೆಗೂ ನಿಮಗೆ 3ನೇ ಮನೆಯಲ್ಲಿದ್ದು ನಿಮಗೆ ಉತ್ಸಾಹವನ್ನು ಕೊಡ್ತಾ ಇದ್ದರು. 4ನೇ ಮನೆಯಲ್ಲಿ ಬುಧರ ಒಟ್ಟಿಗೆ ಇದ್ದು ವಿದ್ಯಾಭ್ಯಾಸ ಮತ್ತು ಮುಖ್ಯವಾಗಿ ಭೂಸ್ಥಾನದಲ್ಲಿ ಬುಧ ಸೂರ್ಯ ಒಟ್ಟಿಗೆ ಇರೋದರಿಂದ ರೈತ ಬಾಂಧವರಿಗೆ ಅನುಕೂಲವಾಗ್ತಕ್ಕಂಥದ್ದು, ಬೆಳೆ ಇಂಥದಕ್ಕೆಲ್ಲ ಕೂಡ ಜಯ ಸಿಕ್ಕಿ, ರೇಟ್ ಸಿಕ್ಕಿ, ಅಥವಾ ನಿಮ್ಮ ಸಕಾಲಕ್ಕೆ ಮಳೆಯಾಗಿ ನಿಮ್ಮ ಬೆಳೆ ಚೆನ್ನಾಗಿ ಬೆಳೀತಕ್ಕಂಥದ್ದು. ವಿದ್ಯಾರ್ಥಿಗಳು ಕೂಡ ಗುರು ಅನುಗ್ರಹಣೆ ಇಲ್ಲ ಅಂದರೂ ಕೂಡ ತಕ್ಕ ಮಟ್ಟಿಗೆ ವಿದ್ಯಾಸ್ಥಾನದಲ್ಲಿ ಬುಧರಿರೋದ್ರಿಂದ ವಿದ್ಯೆಯಲ್ಲಿ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸಲ್ಲಿ ನೀವು ಜಯ ಪಡ್ಕೊಳ್ಬೋದು. ಹಾಗೆ ನಿಮ್ಮ ರಾಶಿಯಲ್ಲೇ ಗುರು ಭಗವಾನರಿದ್ದಾರೆ. ಒಂದೊಂದು ಸರ್ತಿ ದಿಕ್ತೋಚಲ್ಲ, ಏನು ಮಾಡಬೇಕು, ಹೆಂಗೆ ಮಾಡಬೇಕಂತ. ಯಾಕಂದರೆ ಕರ್ಮಸ್ಥಾನದಲ್ಲಿ ಶನಿ ಭಗವಾನರು ವಕ್ರವಾಗಿದ್ದಾರೆ. ಉದ್ಯೋಗದಲ್ಲಿ ಒಂದು ಕಡೆ ಕೊಲೀಗ್ಸು, ಇನ್ನೊಂದು ಕಡೆ ಬಾಸು, ಈ ಥರ ಘರ್ಷಣೆಯಲ್ಲಿದ್ದೀರಿ. ಈ ಕಡೆ ಬಾಸ್ ಸಪೋರ್ಟ್ ಮಾಡಿದ್ರೆ ಕೊಲೀಗ್ ಸಪೋರ್ಟ್ ಮಾಡಲ್ಲ, ಕೊಲೀಗ್ ಸಪೋರ್ಟ್ ಮಾಡಿದ್ರೆ ಬಾಸ್ ಸಪೋರ್ಟ್. ಇದಕ್ಕೆ ಮೊದಲು 2-3 ತಿಂಗಳಿಂದ ಕೂಡ ತೊಂದರೆಗಳು ಅನುಭವಿಸಿದ್ರಿ. ಕೆಲವರಿಗೆ ಕೆಲಸ ಕೂಡ ಸಿಕ್ಕಿದೆ. ನಿರಂತರ ಪ್ರಯತ್ನ ಮಾಡಿ. ನಿಮಗೆ ಮೂರನೇ ಮನೆಯಲ್ಲಿರ್ತಕ್ಕಂಥ ಕೇತು ಭಗವಾನರು ನಿಮಗೆ ಜಯ ಕೊಡೋಕ್ಕೆ ಸ್ಥಿತರಾಗಿದ್ದಾರೆ. ಕೇತು ಜೊತೆ ಶುಕ್ರ ಕೂಡ ಇರೋದ್ರಿಂದ ಒಂದು ಸ್ತ್ರೀ ಮುಖಾಂತರ ನಿಮಗೆ ಸಪೋರ್ಟ್ ಸಿಗ್ತಕ್ಕಂಥ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಂದು ಹೆಣ್ಣಿನ ಸಹಾಯ ಹಸ್ತ ಸಿಗ್ತಕ್ಕಂಥ. ಭಾಗ್ಯಸ್ಥಾನದಲ್ಲಿ ರಾಹು ನಿಮ್ಮ ಭಾಗ್ಯೋದಯವನ್ನು ನಿಲ್ಲಿಸಿದ್ರು ಕೂಡ ಗುರು ಭಗವಾನರು ನೋಡ್ತಾ ಇರೋದ್ರಿಂದ ವಿದೇಶಯಾನಕ್ಕೆ ತುಂಬ ಚೆನ್ನಾಗಿದೆ. ಭಾಗ್ಯಸ್ಥಾನದಲ್ಲಿ ರಾಹು ಇದ್ದರೆ ವಿದೇಶಯಾನ, ವಿದೇಶದಲ್ಲಿ ವಿದ್ಯಾಭ್ಯಾಸ, ಉದ್ಯೋಗ ಇಂಥದ್ದೆಲ್ಲ ಕೂಡ ನೀವು ಮಾಡಲಿಕ್ಕೆ ತುಂಬ ಅನುಕೂಲಕರವಾಗಿದೆ. ಸ್ವಲ್ಪ ಸಂಯಮ ಪಾಲಿಸಿ. ಗ್ರಹಗಳು ಪೂರ್ತಿಯಾಗಿ ನಿಮ್ಗೆ ಅನುಕೂಲ ಇಲ್ಲ ಅಂದರೂ ಕೂಡ ಬುಧ ಮತ್ತು ಸೂರ್ಯ ನಿಮಗೆ ಅನುಕೂಲಕರವಾಗಿದ್ದಾರೆ, ಕೇತು ನಿಮ್ಮ ಅನುಕೂಲಕರವಾಗಿದ್ದಾರೆ, ಶುಕ್ರ ಕೂಡ ತಕ್ಕ ಮಟ್ಟಿಗೆ ನಿಮ್ಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ದಿನ ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನು ಓದಿಕೊಳ್ಳಿ. ಒಂಬತ್ತನೇ ಮನೆಯಲ್ಲಿ ರಾಹು ಇರೋದರಿಂದ ದುರ್ಗಾದೇವಿಯನ್ನು ಆರಾಧನೆ ಮಾಡ್ತಾ ಬನ್ನಿ. ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ಓದಿ. ಹಾಗೆ ಗುರು ಅನುಗ್ರಹಣೆ ಇಲ್ಲದೆ ಇರೋದ್ರಿಂದ ದಕ್ಷಿಣಾಮೂರ್ತಿಯನ್ನು ಭಕ್ತಿಯಿಂದ ಪ್ರತಿನಿತ್ಯ ನೀವು ಆರಾಧನೆ ಮಾಡಿ. ನಿಮ್ಮ ಮನೆಯಲ್ಲಿ ಒಂದು ದಕ್ಷಿಣಾಮೂರ್ತಿದು ಒಂದು ಫೋಟೋ ಇಟ್ಕೊಂಡು ನಿಮ್ಮ ಮಕ್ಕಳು, ವಿದ್ಯಾರ್ಥಿಗಳು ಪ್ರತಿನಿತ್ಯ ಎದ್ದು ದಕ್ಷಿಣಾಮೂರ್ತಿ ಮುಖವನ್ನು ತದೇಕ ದೃಷ್ಟಿಯಿಂದ ನೋಡಿ ಭಕ್ತಿಯಿಂದ ನಮಸ್ಕಾರ ಮಾಡಿದರೆ ವಿದ್ಯೆಗೆ ಅನುಕೂಲಗಳಾಗತ್ತೆ. ರಾಯರ ಮಠಕ್ಕೆ ಒಮ್ಮೆ ಭೇಟಿ ಕೊಡಿ, ಗುರುಗಳ ಅನುಗ್ರಹಣೆ ಸಿಕ್ಕತ್ತೆ. ಈ ಮಂತ್ ಮಿಕ್ಸೆಡ್ ರಿಸಲ್ಟ್ಸ್ ಇದೆ. ಮತ್ತು ಈ ಕಾರ್ಯಕ್ರಮವನ್ನು ನಾವು ಮುಕ್ತಾಯ ಮಾಡ್ತಕ್ಕಂಥ ಹಂತಕ್ಕೆ ತಲುಪಿದ್ದೀವಿ. ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಕ್ಕೆ ಮೊದಲು ನಾವು ಕೆಲವು ಟಿಪ್ಸನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಎಲ್ಲರೂ ಕೇಳ್ತಾ ಇರ್ತಾರೆ, ಹಣದ ವಿಚಾರವಾಗಿಯೇ ಜಾಸ್ತಿ ಕೇಳ್ತಾ ಇರ್ತಾರೆ. ನಮ್ಗೆ ಆರ್ಥಿಕ ಸಮಸ್ಯೆಗಳಿದೆ, ದುಡ್ಡು ಯಾವ ಥರ ಬರಬೇಕು, ಲಕ್ಷ್ಮಿಯನ್ನು ಯಾವ ಥರ ಒಲಿಸ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಎಲ್ಲರೂ ಕೇಳ್ತಾ ಇರ್ತಾರೆ. ಅದರ ಸಲುವಾಗಿ ನಾನು ಕೆಲವು ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಈ ತಿಂಗಳು 18ನೇ ತಾರೀಕು ಗುರು ಪುಷ್ಯಮಿ ಇದೆ. ಗುರು ಪುಷ್ಯಮಿ ಅಂದರೆ ಏನಂದರೆ, ಗುರುವಾರದ ದಿನ ಪುಷ್ಯಮಿ ನಕ್ಷತ್ರ ಬಂದರೆ ಅದನ್ನು ಗುರು ಪುಷ್ಯಮಿ ಯೋಗ ಅಂತ ಕೂಡ ಕರೀತಾರೆ. ಆವತ್ತು ಸಾಕಷ್ಟು ಜನ ಬಂಗಾರವನ್ನು ಪರ್ಚೇಸ್ ಮಾಡ್ತಾರೆ, ತುಂಬ ಅದೃಷ್ಟ ಬರುತ್ತೆ ಅಂತ. ಆಗಸ್ಟಲ್ಲಿ 21ನೇ ತಾರೀಕಿದ್ದರೆ ಸೆಪ್ಟೆಂಬರಲ್ಲಿ 18ನೇ ತಾರೀಕಲ್ಲಿ ಯೋಗ ಇದೆ, ತುಂಬ ಅದೃಷ್ಟ. ಯೂಶಲಿ ಈ ಥರ ಕಾಂಬಿನೇಷನ್ಸ್ ಬರೋದು very rare, back to back back to back ಮಂತ್ಸಲ್ಲಿ ಬರೋದ್ರಿಂದ ಈ ಗುರು ಪುಷ್ಯಮಿ ಯೋಗ ಇರತಕ್ಕಂಥ ದಿನ ನೀವು ಇದು ಕೇಳಿರ್ಬೋದು, ಶಂಖಪುಷ್ಪ ಅಥವಾ ಶಂಖಪುಷ್ಪಿ, ಶಂಖಪುಷ್ಪಗಳು ಅಂತ ನಾವು ಜನರಲ್ಲಾಗಿ ಕರಿತೀವಿ. ಈ ಗಿಡದ ಬೇರನ್ನು ತಗೊಂಡು ಬಂದು ಶುಕ್ರವಾರದ ದಿನ ಕನಕಧಾರ ಸ್ತೋತ್ರ ಅಥವಾ ಶ್ರೀ ಸೂಕ್ತದಲ್ಲಿ 16 ಸರ್ತಿ ಅದಕ್ಕೆ ಪೂಜೆಯನ್ನು ಮಾಡಿ, ನೀವು ಎಲ್ಲಿ ಕ್ಯಾಶನ್ನು ಇಡ್ತೀರೋ ಕ್ಯಾಶ್ ಬಾಕ್ಸಲ್ಲಿ ನೀವು ಇಟ್ಕೊಂಡಿದ್ರೆ ಹಣದ ಉತ್ಪತ್ತಿಯಾಗತ್ತೆ, ಹಣ ಅಭಿವೃದ್ಧಿಯಾಗತ್ತೆ. ಹಾಗೆ ಮತ್ತೊಂದು ಉಪಾಯ ಏನಂದರೆ, ಒಂದು ಅರಿಶಿಣದ ಕೊಂಬನ್ನು ಶುಕ್ರವಾರ ಸಂಜೆ ಗೋಧೂಳಿ ಲಗ್ನದಲ್ಲಿ ಒಂದು ಅರಿಶಿಣದ ಕೊಂಬನ್ನು ತಗೊಂಡು ಅದನ್ನು ಶ್ರೀ ಸೂಕ್ತ ಅಥವಾ ಕನಕಧಾರ ಸ್ತೋತ್ರವನ್ನು 16 ಸರ್ತಿ ಪಠನೆ ಮಾಡಿ ಹೆಣ್ಣುಮಕ್ಕಳು ತಮ್ಮ ಪರ್ಸಲ್ಲಿ ಇಟ್ಕೊಂಡ್ರೆ, ತಮ್ಮ ಕ್ಯಾಶನ್ನು ಇಟ್ಕೊಳ್ತಕ್ಕಂಥ ಪರ್ಸಲ್ಲಿ ಇಟ್ಕೊಂಡು ಓಡಾಡಿದರೆ ನಿಮಗೆ ನಿರಂತರವಾಗಿ ಹಣ ಬರ್ತಾ ಇರತ್ತೆ ಅಂತ ಹೇಳ್ತಾ, ಮತ್ತು ಮುಖ್ಯವಾಗಿ ನಾವು ಹಣವನ್ನು ಒಲಿಸ್ಕೋಬೇಕಂದ್ರೆ ಮೊದಲು ನಾವು ಒಬ್ಬರ ಹತ್ರ ಸ್ನೇಹ ಮಾಡಬೇಕಂದ್ರೆ ಅವ್ರ ಹತ್ರ ಪ್ರೀತಿ ಗಳಿಸ್ಬೇಕು. ಅದು ಪ್ರಾಣಿ ಆಗಲಿ, ಪಶು ಪಕ್ಷಿ, ಯಾವುದೇ ವಸ್ತುಗಳನ್ನು ನಾವು ಪ್ರೀತಿಸಿದರೆ ಅದು ನಮ್ಗೆ ಒಲಿತಾ ಇರ್ತವೆ. ಎಷ್ಟೋ ಜನ ಹಣವನ್ನು ಪ್ರೀತಿಸೋದೇ ಇಲ್ಲ. ತಾಯಿಗೆ ಹೇಳಿರ್ತಾರೆ, ತಾಯಿ ಅಂದರೆ ನಂಗೆ ತುಂಬ ಇಷ್ಟ, ನಮ್ಮ ತಾಯಿ ಮೇಲೆ ನನಗೆ ಪ್ರೀತಿ ಜಾಸ್ತಿ, ತಂಗಿ ಮೇಲೆ ಪ್ರೀತಿ ಜಾಸ್ತಿ, ಅಣ್ಣನ ಮೇಲೆ ಪ್ರೀತಿ ಜಾಸ್ತಿ, ಹೆಂಡತಿ ಮೇಲೆ ಪ್ರೀತಿ ಜಾಸ್ತಿ, ಗಂಡನ ಮೇಲೆ ಪ್ರೀತಿ ಜಾಸ್ತಿ ಅಂತ ಹೇಳ್ತಾರೆ. ಯಾರಾದ್ರೂ I love you money ಅಂತ ಯಾರಾದರೂ ಹೇಳಿದ್ದೀರಾ? ಇಲ್ಲ. ಏನಂದರೆ ತಥಾಸ್ತು ದೇವತೆಗಳಂತಿದ್ದಾರೆ, ಇವರು ಅಶ್ವಿನಿ ದೇವತೆಗಳು. ನಾವು ಏನು ಹೇಳ್ತಾ ಇರ್ತೀವೋ ಪದೇ ಪದೇ ಅವರು ತಥಾಸ್ತು ಅಂತ ಇರ್ತಾರೆ. ಅದಕ್ಕೆ ಮನೆಗಳಲ್ಲಿ ಏನಾದರೂ ನಾವು ಕೆಟ್ಟ ಮಾತಾಡಿದ್ರೆ ಬೈತಾ ಇರ್ತಾರೆ, ಮೇಲೆ ತಥಾಸ್ತು ದೇವತೆಗಳು ಇರ್ತಾರೆ, ಬಿಡ್ತಾನೆ ಆ ಥರ ಮಾತಾಡಬಾರ್ದು ಅಂತ. ಅದಕ್ಕೆ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಮಾತಾಡೋದು. ರಾತ್ರಿ ಮಲ್ಗಕ್ಕೆ ಮೊದಲು ಒಂದಷ್ಟು ದುಡ್ಡು ತೊಗೊಳ್ಳಿ, 1000 2000 ಎಷ್ಟು ನಿಮ್ಮಲ್ಲಿರ್ತಕ್ಕಂಥ ಹಣವನ್ನು ತೊಗೊಂಡು ಒಂದು ಸರ್ತಿ, 2 ಸರ್ತಿ, 3 ಸರ್ತಿ ಕೌಂಟ್ ಮಾಡಿ ಅದನ್ನು ನಿಮಗೆ 1 ಲಕ್ಷ ಅಂತಲನೋ 2 ಲಕ್ಷ ಅಂತಲನೋ 1 ಕೋಟಿ ಅಂತಲನೋ ಭಾವನೆ ಮಾಡಿ, I love money, ನಾನು ಹಣವನ್ನು ಪ್ರೀತಿಸ್ತೇನೆ, I love money, I love money, money loves me, ಹಣ ನನ್ನನ್ನು ಪ್ರೀತಿಸುತ್ತೆ, ಹಣ ನನಗೆ ಒಳ್ಳೆಯ ಫ್ರೆಂಡು, ಹಣ ಯಾವಾಗಲೂ ನನ್ನ ಹತ್ರ ನಿರಂತರವಾಗಿರುತ್ತೆ. ನಾನು ಒಂದು ವೇಳೆ ಏನಾದರೂ 1 ರೂಪಾಯಿ ಖರ್ಚು ಮಾಡಿದ್ರೆ 1,000 ರೂಪಾಯಿಯಾಗಿ ನನ್ನ ಹತ್ರ ವಾಪಸ್ ಬರುತ್ತೆ. ಹಣ ಯಾವಾಗಲೂ ನಿರಂತರವಾಗಿ ನನ್ನ ಹತ್ರ ಇರುತ್ತೆ. ಯಾಕಂದರೆ ಹಣ ಅನ್ನೋದು ತುಂಬ ಮುಖ್ಯವಾಗಿರ್ತಕ್ಕಂಥ ವಸ್ತು ಆಗಿರೋದ್ರಿಂದ, ನನ್ನ ಜೀವನಕ್ಕೆ ಬೇಕಾಗಿರೋ ವಸ್ತು ಆಗಿರೋದ್ರಿಂದ ನಿರಂತರವಾಗಿ ಶ್ರದ್ಧಾ ಭಕ್ತಿಗಳಿಂದ ನಾನು ಹಣವನ್ನು ಆರಾಧನೆ ಮಾಡ್ತೀನಿ. ಹಣ ನನಗೆ ನಿರಂತರವಾಗಿ ನನ್ನ ಹತ್ರ ಬರುತ್ತೆ ಅಂತ ಹೇಳ್ಕೊಂಡು ನೀವು ಮಲ್ಕೊಂಡಿದ್ರೆ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ರಿಜಿಸ್ಟರ್ ಆಗಿ ಪ್ರತಿದಿನ ಈ ಪ್ರಾಕ್ಟೀಸ್ ಮಾಡೋದ್ರಿಂದ ಬರ್ತಾ ಬರ್ತಾ ದಿನಗಳಲ್ಲಿ ನೀವು ತಥಾಸ್ತು ದೇವತೆಗಳಿಂದ ನಿಮಗೆ ಹಣದ ಸೌಕರ್ಯಗಳು step by step, step by step ಆಗ್ತಾ ಬರುತ್ತೆ ಅಂತ ಹೇಳ್ತಾ ಈ ಸೆಪ್ಟೆಂಬರ್ ತಿಂಗಳ ಮುಖ್ಯವಾದ ನಿಮ್ಮ ರಾಶಿ ಭವಿಷ್ಯವನ್ನು ಇವತ್ತಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದ. ಬರೋ ತಿಂಗಳು ಇದೇ ಟೈಮ್ಗೆ ನಿಮ್ಮನ್ನು ನಾನು ಭೇಟಿ ಮಾಡ್ತೀನಿ ಅಕ್ಟೋಬರ್ ತಿಂಗಳ ಭವಿಷ್ಯದ ಬಗ್ಗೆ. Thank you very much. ನಾನು Venkataraghavan, Udupi numerology and astrology ಕಾರ್ಯಕ್ರಮ. ಧನ್ಯವಾದಗಳು.